ರಾಘವೇಂದ್ರ ಸ್ವಾಮಿಗಳು ನಮ್ಮ ಮನೇಲಿ ಇರಲ್ಲ ಅಂತ ಹೆಂಗೆ ಸೂಚನೆ ಕೊಟ್ಟರು ಅಂದರೆ ಅಂದರೆ ರಾಯರು ಒಂದು ದಿವಸ ನಾನು ಶಿವನ ಟೆಂಪಲ್ಗೆ ಹೋಗಿ ಹೋಗಿದ್ದೆ. ಆವತ್ತು ಪ್ರದೋಷ ಇತ್ತು. ಆವಾಗ ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ಹಾಗೆ ಪೂಜೆ ಎಲ್ಲ ಮುಗಿದು ಸ್ವಲ್ಪ ಕೂತ್ಕೊಳ್ಳೋಣ ಅಂತ ಕೂತಿದ್ದೆ. ಆವಾಗ ಬಂದ್ಲಲ್ವ, ಆವಾಗ ಮಾತಾಡ್ತಾಯಿದ್ವಿ ಕ್ಯಾಶುವಲಾಗಿ. ಆವಾಗ ಅವಳು ಹೇಳಿದ್ಲು, ನಾನು ಈ ಮಂತು ಇದಕ್ಕೆ ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀನಿ ರಾಧಾ ಅಂತ. ಓಕೆ, ಹೌದಾ, ನಂಗೆ ಖುಷಿ ಆಯಿತು ತುಂಬ. ನಂಗೆ ರಾಯರಂದರೆ ತುಂಬಾ ಇಷ್ಟ ಆಯ್ತಲ್ವ, ಅದಕ್ಕೆ ಆಯಿತು, ನೀನು ನೆಕ್ಸ್ಟ್ ಟೈಮ್ ಹೋದಾಗ ನನ್ನ ಕರ್ಕೊಂಡು ಹೋಗು ಅಂತ ಹೇಳಿದೆ. ಅದಕ್ಕೆ ಅವಳಂದ್ಲು, ಆಯಿತು ಖಂಡಿತ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು. ಹಾಗೆಯೇ ಒಂದು ಗ್ರೂಪ್ ಮಾಡಿ ಹೋದ್ವಿ ನಾವು, ಟ್ರೈನ್ ಮುಖಾಂತರ ಹೋಗಿದ್ದು. ಹೋದ್ವಿ, ಹೋಗಿ ರಾಯರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು, ಖುಷಿ ಆಯಿತು ತುಂಬ ನನಗೆ. ಆಯ್ತಂತೇಳಿ ಈಗ ನನಗೊಂದು ಆಸೆ ಇತ್ತು ರಾಯರ ಫೋಟೋ ತೊಗೋಬೇಕು ಅಂತ. ಆಯ್ತಂತೇಳಿ ಒಂದು ಐದಾರು ಅಂಗಡೀಲಿ ಹುಡುಕ್ದೆ. ನನಗೆ ಬೇಕಾಗಿದ್ದು ರಾಯರು ರಾಯರು ಮೂಲರಾಮನ ಈ ಥರ ಇಟ್ಕೊಂಡಿರ್ತಾರಲ್ಲ ಸೈಡಲ್ಲಿ, ಆ ಥರದ್ದೇ ಬೇಕಂತ ತುಂಬ ಹುಡುಕ್ತಾ ಇದ್ದೆ. ಯಾಕೋ ಅದೇ ಥರ ನನಗೆ ಒಂದು ತುಂಬಾ ಇಷ್ಟ ಆಯಿತು ಆ ಥರ ಫೋಟೋ. ಆಯ್ತು ಅಂತೇಳಿ ಒಂದು ದೊಡ್ಡದು ಇರಲಿ, ಸ್ವಲ್ಪ ದೊಡ್ಡದೇ ಇರಲಿ ಅಂದ್ಬಿಟ್ಟು ಹುಡುಕ್ದೆ. ಒಂದು ಅಂಗಡೀಲಿ ಸಿಕ್ತು. ಆಗ ಆಯ್ತು ಅಂತೇಳಿ ಅದನ್ನ ತೊಗೊಂಡೆ ನಾನು. ತೊಗೊಂಡು ರಿಟರ್ನ್ ಬರ್ಬೇಕಾದ್ರೆ ಆಗ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಯಾಕಂದರೆ ರಾಯರು ತುಂಬ ಕಟ್ಟುನಿಟ್ಟಲ್ವ, ಆದ್ದರಿಂದ ನಾನು ಯಾವತ್ತೂ ರಾಯರ ಫೋಟೋ ಇಟ್ಕೊಂಡಿದ್ದೀನಿ, ಮನೇಲಿ ಚಿಕ್ಕದು ಇಟ್ಕೊಂಡಿದ್ದೀನಿ. ಒಂದು ಅಂಗೈಯಲ್ಲಿ ಅಗಲ ಅಷ್ಟು ನಾನು ಒಂದು ಎಷ್ಟು ಒಂದು five year back six year back so ನಮ್ಮ ಫ್ಯಾಮಿಲಿ ಹೋಗಿದ್ವಿ. ಆವಾಗ ನಾನು ಅದನ್ನ ಒಂದು ಚಿಕ್ಕದು ತೊಗೊಂಡಿದ್ದೆ. ಅದರಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ಮಧ್ಯದಲ್ಲಿ ರಾಘವೇಂದ್ರ ಸ್ವಾಮಿ, ಈ ಕಡೆ ಮಾಂಚಲಮ್ಮ ಇಷ್ಟು ಇರೋ ಥರ ಇವಾಗೂ ನಾನು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ. ಅದನ್ನ ಪ್ರತಿ ದಿವಸ ಪೂಜೆ ಮಾಡ್ತಾ ಇರ್ತೀನಿ. ಅದೇ ಇದು ದೊಡ್ಡ ಫೋಟೋ ಒಂಥರ ಭಯ ಅನ್ನಿಸ್ತು. ಎಲ್ಲರೂ ನಮ್ಮ ಜೊತೆಲಿರೋರು ದೊಡ್ಡದಾಯಿತು ರಾಧಾ ಅಂತಲೂ ಹೇಳ್ತಾಯಿದ್ರು ಆ ಗ್ರೂಪಲ್ಲಿರೋರು ರಿಟರ್ನ್ ಬರುವಾಗ ನಾನು ತೊಗೊಂಡಿದ್ದು ನೋಡಿ. ಓಕೆ ಇರಲಿ ಅಂತೇಳಿ ನಾನು ತೊಗೊಂಡು ಬಂದೆ, ಸೇಫ್ಟಿಯಾಗಿ ಮನೆಗೆ ಸೇರಿ ಸೇರಿದ್ವಿ. ಆಯ್ತಂತೇಳಿ ಕ ಫಿಕ್ಸ್ ಮಾಡ್ಸೋಣ, ಎಲ್ಲಿ ಅಂದರೆ ಬಾಗಿಲು ಎದುರುಗಡೆ ಫಿಕ್ಸ್ ಮಾಡ್ಸೋಣ. ಬಾಗಿಲಿಂದ ಒಳಗಡೆ ಬಂದ ತಕ್ಷಣ, ಮೇನ್ ಡೋರಿಂದ ಒಳಗಡೆ ಬಂದ ತಕ್ಷಣ ರಾಯರು ಕಾಣಿಸೋ ಥರ ಇರಲಿ ಅಂತೇಳಿ ಅಲ್ಲೆಲ್ಲ ಸೆಲ್ಫೆಲ್ಲ ಮಾಡಿಸಿ ಫಿಕ್ಸ್ ಮಾಡಿಸ್ದೆ. ಯಾಕೋ ಭಯ ಭಯನೇ ಅನ್ನಿಸ್ತಾ ಇತ್ತು ಸ್ವಲ್ಪ, ಯಾಕಂದರೆ ತುಂಬ ಕಟ್ಟುನಿಟ್ಟು ರಾಯರು ಅಂತ. ಅದು ಬೇರೆ ನಾವು ನಾನ್ ವೆಜ್ ತಿಂತಾಯಿದ್ವಿ ಆವಾಗ. ಇವಾಗ ನಾನು ತಿಂತಾಯಿಲ್ಲ, ಒಂದೂವರೆ ವರ್ಷ ಆಯಿತು. ಇದು ಹೋಗಿ ನಾನು ತ್ರೀ ಇಯರ್ಸ್ ಆಗಿದೆ. ಇದು ನನ್ನ ರಾಘವೇಂದ್ರ ಸ್ವಾಮಿ ಈ ಕತೆ ಹೇಳ್ತಾ ಇರೋದು, ಇದು ಇನ್ಸಿಡೆನ್ಸ್ ಆಗಿರೋದು. ಆಯ್ತು ಅಂತೇಳಿ ಫಿಕ್ಸ್ ಮಾಡಿಸ್ದೆ. ನಾನ್ ವೆಜ್ ತಿಂತಾಯಿದ್ದೀವಲ್ಲಪ್ಪ, ಏನು ಮಾಡೋದು, ಹೆಂಗೆ ಏನು ಅಂತ ಭಯನೇ ಅನ್ನಿಸ್ತಾ ಇತ್ತು. ಫಿಕ್ಸ್ ಮಾಡಿಸಿದ್ವಿ. ಆಮೇಲೆ ನಾನ್ ವೆಜ್ ನಾವು ಅಡುಗೆ ಮನೆಯಿಂದ ಹಾಲಲ್ಲೇ ತಂದು ಎಲ್ಲ ಇಟ್ಕೊಂಡು ತಿನ್ನೋದು. ಆವಾಗ ಒಂಥರ ನನಗೇನೆ ಒಂದು ಮನ್ಸಲ್ಲಿ ಒಂಥರ ಅನ್ನಿಸ್ತಾ ಇತ್ತು. ಆಯ್ತು ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಏನಾಗಲ್ಲ ಬಿಡು ಅಂತ ಹೇಳಿದ್ರು. ಅವ್ರಿಗೂ ನಾನ್ ವೆಜ್ ಬಿಡೋ ಅಷ್ಟು ಇಲ್ಲ, ಯಾಕಂದರೆ ಅವ್ರಿಗೆ ತುಂಬ ಇಷ್ಟ ನಾನ್ ವೆಜ್ಜು. ಓಕೆ ಆಯಿತು ಅಂತ ಹಾಗೆ ಪೂಜೆ ಮಾಡಿಕೊಂಡು ಸ್ವಲ್ಪ ಭಯನೇ ಪಟ್ಕೊಂಡು ಇದ್ದೆ ನಾನು. ಯಾಕಂದರೆ ಜಾಸ್ತಿ ಮಾಡ್ತೀವಿ ನಾವು, ಮಾಡ್ತಾಯಿದ್ವಿ ವಾರದಲ್ಲಿ ಒಂದು ಮೂರು ದಿವಸ ನಾನ್ ವೆಜ್ ಮನೇಲಿ ಇದ್ದೇ ಇರ್ತಾಯಿತ್ತು. ಆಯ್ತು ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಹಿಂಗೆ ಇರಲಿ ಬಿಡು ಅಂತ ಹಾಗೆ ಮೊದಲು ಸಿಂಕ್ ಹತ್ರ ಅಡುಗೆ ಮನೆ ಸಿಂಕ್ ಹತ್ರ ಜರಿ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಅದು ಸ್ವಲ್ಪ ದಪ್ಪ ದಪ್ಪದೇ ಇತ್ತು. ಆ್ಯಕ್ಚುಲಿ ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ಒಂದು ದಿವಸ ನಾನು ಈ ಮನೆಗೆ ಬಂದು ಎಂಟು ಎಂಟು ಒಂಬತ್ತು ವರ್ಷ ಆಗಿದೆ, ಒಂದು ದಿವಸನೂ ಯಾವುದು ಸೆಕೆಂಡ್ ಫ್ಲೋರ್ಗೆ ಹೆಂಗೆ ಬರುತ್ತೆ ಜರಿ, ಯಾವತ್ತೂ ಕಾಣಿಸ್ಕೊಂಡಿರಲಿಲ್ಲ. ಅದು ನೋಡಿದ್ರೆ ಸಿಂಕಲ್ಲಿ ದಪ್ಪ ಜರಿ ಕಾಣಿಸ್ಕೊಂತು. ಆಯಿತು, ಓಕೆ, ಅದೇನೋ ಬಂದಿದೆ ಅಂತ ಹೇಳಿ ಹಿಂಗೆ ಹೊಡೆದಾಕೋದು ಏನೋ ಮಾಡಿದ್ವಿ. ಆಮೇಲೆ ನೆಕ್ಸ್ಟು ನಾನು ವಾಶ್ರೂಮ್ಗೆ ಒಂದು ಮಧ್ಯರಾತ್ರಿ ಹೋಗಬೇಕಾದ್ರೆ ಅಲ್ಲಿ ಸಣ್ಣ ಸಣ್ಣ ಜರಿ ಒಂದು ದಿವಸ ಕಾಣಿಸ್ಕೊಂತು. ಓಕೆ, ಏನೋ ನೀರು ಹಾಕಿ ಏನೋ ಇದೆ ಅಂದ್ಬಿಟ್ಟು ನೀರು ಹಾಕಿ ಹೋಗುತ್ತೆ ಅಂದ್ಬಿಟ್ಟು ಹೋಗಿಸಿದ್ವಿ. ಆಯಿತು ಅಂತ ಹೇಳಿ ಮತ್ತೆ ಅಡುಗೆ ಮನೆಯಲ್ಲಿ ಮತ್ತೆ ನೈಟ್ ಎದ್ದು ನಾನು ವಾಶ್ರೂಮ್ಗೆ ಹೋದಾಗ ಎರಡು ಜರಿ ಸಣ್ಣ ಸಣ್ಣದು ಈ ಥರ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ತುಂಬಾ ಭಯ ಆಯಿತು. ನನ್ನ ಮಕ್ಕಳು ನೋಡಿದ್ರು, ನನ್ನ ಹಸ್ಬೆಂಡೂ ನೋಡಿದ್ರು ಜರಿನ. ಏನು ಮಾಡೋದು, ಏನೋ ರಾಯರಿಗೆ ಇಷ್ಟ ಆಗ್ತಿಲ್ಲ ನಾನ್ ವೆಜ್ಜು, ಆ ರಾಯರಿದ್ದಾರೆ ಅನ್ನೋ ಒಂದು ಸೂಚನೆ ನಮ್ಮ ಮನೆಯಲ್ಲಿ ಬಂದಾಗ ಆವಾಗ ಅವ್ರಿಗೆ ಇಷ್ಟ ಆಗಲ್ವಲ್ಲ ಆ ಸ್ಮೆಲ್ಲೆಲ್ಲ ಅಂತ. ಆದರೆ ನನ್ನ ಒಂದು ನಾನು ಯಾವ ಧೈರ್ಯದ ಮೇಲೆ ತೊಗೊಂಡೆ ಇನ್ನೊಂದು ಅಂದರೆ, ನಾನು ಹಿಂಗೆ ನಮ್ಗೆ ಗೊತ್ತಿರೋರ ಮನೆಗೆ ಹೋಗಿದ್ವಿ ಊರಲ್ಲಿ. ಆವಾಗ ಅವ್ರ ಮನೇಲಿ ದೇವ್ರ ಮನೇಲಿ ದೊಡ್ಡದೇ, ನಾನೇನು ತಂದಿದ್ದೀನೋ ಅಷ್ಟು ದೊಡ್ಡದೇ ಅವ್ರ ಮನೇಲೂ ರಾಯರ ಫೋಟೋ ಇಟ್ಟಿದ್ದರು. ಓಕೆ, ಅವ್ರು ಇಟ್ಟಿದ್ದಾರಲ್ಲ, ಅವ್ರು ಹೇಳಿದರು ನಾವು ಇದು ನಮ್ಮ ಮಾವನವ್ರ ಕಾಲದಿಂದನೂ ನಾವು ಪೂಜೆ ಮಾಡ್ತೀವಿ, ಮತ್ತು ನೀವು ನಾನ್ ವೆಜ್ ತಿಂತೀರಾ ಅಲ್ವಾ ಅಂತ ಕೇಳಿದೆ. ಹ್ಞೂ ತಿಂತೀವಿ, ಆದರೂ ಏನಿಲ್ಲ, ಏನು ಪರವಾಗಿಲ್ಲ, ಏನು ನಮ್ಗೆ ತೊಂದರೆ ಆಗಿಲ್ಲ, ಎಲ್ಲ ಒಳ್ಳೆಯದೇ ಆಗಿದೆ ಅಂತ ಅಂದರು. ಅವ್ರ ದೇವ್ರ ಮನೆ ಬಾಗಿಲಿತ್ತು, ಅದ್ರೊಳಗಡೆ ಇಟ್ಟಿದ್ದರು. ಅವ್ರಿಗೆ ದೇವ್ರ ಮನೆಗೆ ಬಾಗಿಲಿತ್ತು. ಓಕೆ, ಹೆಂಗೆ ದಾ ರಾಯರು ಏನು ಇದಾಗಲ್ಲ, ಓಕೆ ಇದಾಗತ್ತೆ, ಒಳ್ಳೆಯದಾಗತ್ತೆ ಅಂತೇಳ್ಬಿಟ್ಟು ಅವ್ರು ಹಂಗಂದ್ರಲ್ಲ ಅಂತೇಳ್ಬಿಟ್ಟು ನಾನೇನು ಮಾಡಿದೆ, ನಾನು ತೊಗೊಳ್ಬೋದು ಅನ್ನೋ ಒಂದು ಧೈರ್ಯದಿಂದ ತೊಗೊಂಡು ಬಂದೆ. ಆ ವಿಷಯನೂ ಕೇಳಿದ್ನಲ್ಲ, ಅದಕ್ಕೋಸ್ಕರ ಧೈರ್ಯ ಇತ್ತು, ತೊಗೊಂಡು ಬಂದೆ. ನೋಡಿದ್ರೆ ಈ ಥರ ಆಯ್ತಲ್ಲ, ನಮ್ಗೊಂದು ಸ್ವಲ್ಪ ಮನೇಲೆಲ್ಲ ಭಯ ಆಯಿತು, ಜರಿ ಏನಪ್ಪ ಹಿಂಗೆ ದಿವಸ ಬಿಟ್ಟು ದಿವಸ ದಿವಸ ಹಿಂಗೆ ಕಾಣಿಸ್ಕೊತೈತಲ್ಲ ಅಂತ. ಒಂದು ದಿವಸ ಮಿಸ್ ಆಗಿಲ್ಲ ಜರಿ, ಹಂಗೆ ಕಾಣಿಸ್ಕೊತಾಯಿತ್ತು. ಆಯ್ತು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಅಂದರು, ಇದನ್ನ ರಾಯರ ಮಠಕ್ಕೆ ಕೊಡೋಣ ಅಂತ ಹೇಳಿ. ಅದಕ್ಕೆ ಓಕೆ, ನಾನು ಹೌದು, ನನಗೂ ಯಾಕೋ ತುಂಬಾ ಭಯ ಅನ್ನಿಸ್ತು. ಆಯಿತು ಕೊಡೋಣ, ಹೋಗಿ ಫಸ್ಟ್ ಕೇಳ್ಕೊಂಡು ಬನ್ನಿರಿ ಅಂದೆ. ನಮ್ಮ ಮನೆ ಹತ್ರ ಇರೋ ರಾಯರ ಮಠಕ್ಕೆ ಹೋಗಿ ನಮ್ಮ ಮನೆಯವ್ರು ಕೇಳ್ಕೊಂಡು ಬಂದರು. ಅವ್ರದ್ದು ಆಯಿತು ತೊಗೊಂಡು ಬನ್ನಿ ಅಂತ ಹೇಳಿದರು. ನೆಕ್ಸ್ಟ್ ಡೇನೇ ನಾವು ಫುಲ್ಲು ಫೋಟೋನ ಕವರ್ ಮಾಡಿ ಹೇಗೆ ತಂದಿದ್ವೋ ಅದೇ ಥರ ಇದು ನ್ಯೂಸ್ ಪೇಪರಲ್ಲಿ ಕವರ್ ಮಾಡಿಬಿಟ್ಟು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಭಕ್ತಿಯಿಂದ ಎಲ್ಲ ಪೂಜೆ ಮಾಡಿ ರಾಯರ ಮಠಕ್ಕೆ ಅವತ್ತು ಗುರುವಾರ, ಏನು ಗುರುವಾರ ಇತ್ತು, ಫ್ರೈಡೇ ಇತ್ತು, ಗೊತ್ತು ಫ್ರೈಡೇ ಇಲ್ಲ ಅವತ್ತು, ಫ್ರೈಡೇ ಬೇಡ ಅಂತಲೇ ನಾನು ಕ್ಯಾನ್ಸಲ್ ಮಾಡಿದ್ದೆ, ಅವತ್ತು ಕೊಡೋದು ಬೇಡ ಅಂತ. ಶನಿವಾರನೋ ಏನೋ ಇತ್ತು. ಅವಾಗ ಮಾರ್ನಿಂಗ್ ಅಷ್ಟು ಒಂದು ಆರು ಆರೂವರೆಗೆ ಹೋದ್ವಿ. ಅಲ್ಲಿ ಆಯ್ತು ಅಂತ ಹೇಳ್ಬಿಟ್ಟು ನನ್ನ ಮಾ ನಮ್ಮ ಮನೆಯವರು ಫೋಟೋನ ಅಲ್ಲಿಟ್ಟರು, ಅವರು ರಾಯರದ್ದು ಸನ್ನಿಧಿಯಲ್ಲಿ ಟೆಂಪಲಲ್ಲಿ ಒಳಗಡೆ ಅವರೆಲ್ಲ ಹೇಳಿದರು, ಅಲ್ಲಿ ಟೇಬಲ್ ಮೇಲೆ ಇಟ್ಟರು. ಆಮೇಲೆ ನಾನು ಒಳಗಡೆ ಹೋದೆ. ಹೋದ ತಕ್ಷಣ ನನಗೆ ಒಬ್ಬರು ಅರಿಶಿನ ಕುಂಕುಮ ಹೂವು ಕೊಡ್ತಾಯಿದ್ರು, ಒಂದು ಮುತ್ತೈದೆ ಎಲ್ಲ ಪೂಜೆ ಮಾಡಿ ಆಯ್ತು. ನಾನು ಹೋದ ತಕ್ಷಣ ನಾನೊಂದು ಮೂರು ರೌಂಡ್ ಹಾಕ್ಬಿಟ್ಟು ರಾಯರಿಗೆ ಕೈ ಮುಕ್ಕೊಂಡು ಹಿಂಗೆ ನಿಂತಿದ್ದೆ. ಅವಾಗ ಅವ್ರು ಹೇಳಿದ್ರು ಬನ್ನಿ ಅಂತೇಳಿ ನಂಗೆ ಅರಿಶಿನ ಕುಂಕುಮ ಕೊಟ್ಟು ಹೂವು ಕೊಟ್ಟರು. ನನ್ಗೆ ಅಲ್ಲಿ ಖುಷಿ ಆಯಿತು, ರಾಯರಿಗೆ ಖುಷಿ ಇದಾಯಿತು.
ನಮಗೆ ಒಳ್ಳೇದು ಮಾಡಿದ್ಯಾ ಅನ್ನೋ ಸೂಚನೆ ಕೊಟ್ಟರೇನೋ ರಾಯರು ಅನ್ನೋ ಥರ ನನ್ಗೆ ಖುಷಿ ಆಯ್ತು. ನನಗದು ಹೂವು ಮತ್ತು ಅರಿಶಿನ ಕುಂಕುಮ ಅವರು ಮುತ್ತೈದೆ ಕೊಟ್ಟಾಗ ಆಯ್ತಂತ ಅಂದ್ಬಿಟ್ಟು ಖುಷಿ ಪಟ್ಕೊಂಡು ಓಕೆ ಒಂಥರ ರಾಯರನ್ನ ಎಲ್ಲಿ ಸೇರಿಸ್ಬೇಕೋ ಜಾಗಕ್ಕೆ ಅಲ್ಲಿ ಸೇರಿಸಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಬಂದೆ. ಆ ನೆಕ್ಸ್ಟ್ ಡೇಯಿಂದ ಒಂದೇ ಒಂದು ಜರಿ ಕೂಡ ನಮ್ಮ ಮನೇಲಿ ಕಾಣಿಸ್ಕೊಂಡೇ ಇಲ್ಲ. ಎಲ್ಲಿ ಕೂಡ ಈವರೆಗೂ ಎಲ್ಲಿ ಕೂಡ ಜರಿ ಕಾಣಿಸ್ಕೊಂಡಿಲ್ಲ. ಆವತ್ತಿಂದ ಅವರು ರಾಯರ ಫೋಟೋ ಒಂದು ನಮ್ಮ ಮನೇಲಿ ಒಂದು ಏನು ಟೆನ್ ಫಿಫ್ಟೀನ್ ಡೇಸ್ ಇಟ್ಕೊಂಡಿದ್ವಿ ಅಷ್ಟೇ ನಾನು ಇಟ್ಕೊಂಡಿದ್ದಿದ್ದು. ಅಷ್ಟಕ್ಕೇ ಅಷ್ಟು ಡೈಲಿ ಜರಿ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಯಿತಲ್ವ. ಮತ್ತು ಅದು ನಾವು ಕೊಟ್ಟಾದಮೇಲೆ ರಾಯರ ಫೋಟೋ ಒಂದು ದಿವಸ ನಮಗೆ ಜರಿ ಕಾಣಿಸ್ಕೊಳ್ಳಿಲ್ಲ, ಏನೂ ಇಲ್ಲ. ನಮ್ಮ ಮನೆಯವರು ನಾನ್ ವೆಜ್ ಬಿಡೋಕ್ಕೆ ಇರಲಿಲ್ವಲ್ಲ, ಅದಕ್ಕೆ ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಇದು ನಿರ್ಧಾರ ತೊಗೊಂಡೆ. ಆದರೆ ರಾಯರ ಫೋಟೋ ನಮ್ಮ ಮನೇಲಿ ಇಲ್ಲವೇ ಇಲ್ಲ ಅಂತಲ್ಲ, ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ನಾನು ನಿಮ್ಗೊಂದು ಸರಿ ಬೇಕಾದರೆ ಅದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಪಂಚಮುಖಿ ಆಂಜನೇಯ ಸ್ವಾಮಿ ಮತ್ತು ಮಾಂಚಲಮ್ಮ, ಮಧ್ಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ ಅಲ್ಲಿ. ತುಂಬ ಚೆನ್ನಾಗಿದೆ, ಚಿಕ್ಕದು ಪುಟ್ಟದು. ನಾನು ಅದು ವಿಡಿಯೋದಲ್ಲಿ ಶಾರ್ಟಲ್ಲಿ ತೋರಿಸಿದ್ದೀನಿ. ಇನ್ನೊಂದು ಸರಿ ನಾನು ನಿಮಗೆ ಅದನ್ನ ಡಿಸೈನ್ ತೋರಿಸ್ತೀನಿ. ಆ ಥರ ಇದೆ. ಇದು ನನ್ನ ರಾಯರ ಕಥೆ. ಈ ಥರ ಇತ್ತು. ಆದರೆ ನಾನು ಡೈಲಿ ಪೂಜೆ ಮಾಡ್ತೀನಿ ರಾಯರಿಗೆ. ಇವಾಗೇನು ಅಂದರೆ ನಾನ್ ವೆಜ್ ತಿನ್ನೋದ್ರಿಂದ ಆ ಥರ ಎಲ್ಲ ಆಯಿತು ಅನಿಸುತ್ತೆ. ಓಕೆ, ನಾನು ಇವಾಗ ನಾನ್ ವೆಜ್ ಬಿಟ್ಟಿದ್ದೀನಿ ಫುಲ್ಲು, ಯಾವುದೇ ಥರ ತಿನ್ನಲ್ಲ. ಆದರೆ ನಮ್ಮನೆಯವ್ರು ತಿಂತಾರೆ, ಅವ್ರಿಗೆ ನಾನು ಮಾಡಿಕೊಡ್ತೀನಿ. ನನ್ನ ಮಕ್ಕಳು ತಿನ್ನಲ್ಲ, ನಾನು ತಿನ್ನಲ್ಲ, ಇವಾಗ ಎಲ್ಲ ಬಿಟ್ಟಿದ್ದೀವಿ. ನಮ್ಮ ಮನೆಯವ್ರು ಮಾತ್ರ ಅದನ್ನ ಅವ್ರು ಮೊದಲಿಂದ ಅವ್ರು ತುಂಬ ಅಡಿಕ್ಟ್ ಅದಕ್ಕೆ, ಅದಕ್ಕೆ ಅವ್ರಿಗೆ ಮಾತ್ರ ನಾವು ಮಾಡಿಕೊಡ್ತೀವಿ. ಇಷ್ಟೇ ರಾಯರ ಕತೆ ನನ್ನ ಜೊತೆ. ವಿಡಿಯೋದಲ್ಲಿ ನಾನು ಇನ್ನೊಂದು ಕತೆ ಇದೆ, ಇನ್ನೂ ಎರಡು ಕತೆ ಇದೆ, ಅದನ್ನ ನಾನು ನಿಮ್ಮ ಹತ್ರ ಹಂಚ್ಕೋಬೇಕಂತ ಇಷ್ಟಪಟ್ಟು ಪಡ್ತೀನಿ. ನೆಕ್ಸ್ಟ್ ನಾನು ನಿಮಗೆ ಎರಡು ವಿಡಿಯೋನು ಮಾಡಿ
ಅಪ್ಲೋಡ್ ಮಾಡ್ತೀನಿ. ಹಾಗೆ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ವಿಡಿಯೋ ನೋಡಿದವರು ಎಲ್ಲರಿಗೂ thank you.